Ballari Central Jail ಕೈದಿಗಳ ಪಾಲಿಗೆ ದುಸ್ವಪ್ನವಾಗಿದ್ದ ಜೈಲು. ಇದ್ರೊಳಗೆ ಹೋದ್ರೆ ಕೈದಿಗಳಿಗೆ ನರಕ ಅನ್ನೋ ಮಾತಿದೆ. ಆದ್ರೀಗ ಇದೇ ಜೈಲಿನ ಕರ್ಮಕಾಂಡ ಬಯಲಾಗಿದೆ.
Ganja ಘಾಟು, ಬಿಂದಾಸ್ ಆಗಿ ಫೋಟೋಶೂಟ್, ರಾಜಾರೋಷವಾಗಿ ಮೊಬೈಲ್ನಲ್ಲಿ ಮಾತು, ಒಳಗೆ ಅಂದರ್ ಬಾಹರ್ ಆಟ, ಬಿಸಿ ಬಿಸಿ ನಾನ್ ವೆಜ್ ಊಟ. ಇದ್ಯಾವುದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲ, ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಲಾಗ್ತಿತ್ತು ಎನ್ನಲಾದ ಫೋಟೋ ವಿಡಿಯೋಗಳು. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳ ವಿಲಾಸಿ ಜೀವನ. ನಟ ದರ್ಶನ್ ಇದ್ದ ಜೈಲಿನಲ್ಲಿ ಎಲ್ಲವೂ ಖುಲ್ಲಂ ಖುಲ್ಲ. Ballari Central Jail ಈ ಹೆಸರು ಕೇಳಿದ್ರೆ ಒಂದು ಕಾಲದಲ್ಲಿ ಕೈದಿಗಳ ಕೈಕಾಲು ನಡುಗುತ್ತಿತ್ತು. ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ ನಟ ದರ್ಶನ್ ರನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ನೀಡಲಾಗ್ತಿದೆ ಅಂತ ಈ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡಲಾಗ್ತಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಜೈಲಲ್ಲಿ ಗಾಂಜಾ, ಸಿಗರೆಟ್ ಸಲೀಸಾಗಿ ಸಿಗ್ತಿದೆ. ಜೈಲಿನೊಳಗೆ ಕೈದಿಗಳು ಇಸ್ಪೀಟಾಡ್ತಿರೋ, ಆವರಣದಲ್ಲಿ ನಾನ್ ವೆಜ್ ತಯಾರಿಸ್ತಿರೋ ಫೋಟೋಗೆ ಫೋಸ್ ಕೊಟ್ಟ ಫೋಟೋಗಳು ಬಯಲಾಗಿವೆ. ಶಿವಮೊಗ್ಗದ ಹರ್ಷ ಮರ್ಡರ್ ಆರೋಪಿಗಳು ಸೇರಿದಂತೆ ಅನೇಕ ಕುಖ್ಯಾತರು ಈ ಜೈಲಿನಲ್ಲಿದ್ದಾರೆ. ಸದ್ಯ ಜೈಲೊಳಗೆ ಕರ್ಮಕಾಂಡಗಳು ಬಯಲಾಗ್ತಿದ್ದಂತೆ ಎಸ್ಪಿ ಸಬೂಬು ನೀಡಿದ್ದಾರೆ.
ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಕೆಲವೊಂದು Prisoners ಯಾರು ರಿಲೀಸ್ ಆಗಿದ್ದಾರೆ, ಆ ಟೈಮ್ದು ಯಾವುದೋ ಒಂದು ವಿಡಿಯೋ ಅಂತ ಅದು ತಿಳಿದು ಬಂದಿದೆ. ಈಗಿರೋ ಜೈಲ್ ಸೂಪ್ರೆಂಟ್ ಜುಲೈ ಟು ಟ್ವೆಂಟಿ ಟೂಲಿ ಟೂ ತೌಸಂಡ್ ಟ್ವೆಂಟಿ ಟೂಲಿ ರಿಪೋರ್ಟ್ ಆಗಿರ್ತಾರೆ. ಇವರೆಲ್ಲ ಕೆಲವಾರು ಜನ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಅವರು ಜೈಲ್ ರಿಲೀಸ್ಡ್ ಅಂತ ಗೊತ್ತಾಗಿದೆ. ಡೀಟೇಲಾಗಿ ಇನ್ನೂ ತಿಳಿಬೇಕಾಗಿದೆ.
Ballari Central Jail ಅಂದ್ರೆ ಕಠಿಣ ಕಾರಾಗೃಹ ಅಂತ ಫೇಮಸ್ ಆಗಿತ್ತು. ಆದ್ರೆ ಕಾಂಚಾಣ ಕೊಟ್ರೆ ಇಲ್ಲಿ ಏನ್ ಬೇಕಾದ್ರೂ ಸಿಗುತ್ತಾ ಅನ್ನೋ ಅನುಮಾನ ಮೂಡಿದೆ. ಅಧಿಕಾರಿಗಳು ಎಚ್ಚೆತ್ತು ಇವರ ಆಟಾಟೋಪಕ್ಕೆ ಬ್ರೇಕ್ ಹಾಕಬೇಕಿದೆ. Vinayaka Badigera, T V nine, Ballari.